ಆಂಕರ್ anushree ದಿಢೀರ್ ನಿವೃತ್ತಿ ಘೋಷಣೆ. ಆಂಕರ್ anushree ಕನ್ನಡಿಗರ ಮನೆ ಮಗಳು ಅಂತಾನೆ ಫೇಮಸ್ ಆಗಿದ್ದಾರೆ. ಅದರಲ್ಲೂ ಇದೇ anushree ಅವರ ಮದುವೆಗಾಗಿ ಕೋಟಿ ಕೋಟಿ ಅಭಿಮಾನಿಗಳು ದೇವರ ಬಳಿ ವಿಶೇಷ ಕಠೋರ ಪ್ರಾರ್ಥನೆ ಮಾಡಿದ್ದರು. ಹೀಗಿದ್ದಾಗ anushree ಅವರ ಅಭಿಮಾನಿಗಳ ಪ್ರಾರ್ಥನೆ ಫಲಿಸಿದ್ದು, ಕೆಲವು ತಿಂಗಳ ಹಿಂದಷ್ಟೇ anushree ಅವರು ಮದುವೆಯಾಗಿ ಹೊಸ ಜೀವನ ಅಂದ್ರೆ ಸಂಸಾರ ಜೀವನಕ್ಕೆ ಕಾಲು ಇಟ್ಟಿದ್ದಾರೆ. ಆದರೆ ಇಂತಹ ಸಮಯದಲ್ಲೇ anushree ಅವರ ಅಭಿಮಾನಿಗಳಿಗೆ ಆಘಾತ ನೀಡುವ ಸುದ್ದಿಯೊಂದು ಹರಿದಾಡುತ್ತಿದೆ. ಹೌದು, ಕನ್ನಡ ಕಿರುತೆರೆ ಲೋಕದ ಮೂಲಕ ಸ್ಟಾರ್ ಆಗಿ ದೊಡ್ಡ ದೊಡ್ಡ ಸಿನಿಮಾ ಸ್ಟಾರ್ಗಳ ಅಬ್ಬರವನ್ನೇ ಮೀರಿಸಿದ ಕೀರ್ತಿ anushree ಅವರಿಗೆ ಸಲ್ಲುತ್ತದೆ. ಹೀಗೆ ದೊಡ್ಡ ಮಟ್ಟದ ಸಾಧನೆ ಮಾಡಿ ತಮ್ಮ ನಿರೂಪಣೆ ಶೈಲಿಯ ಮೂಲಕವೇ ಎಲ್ಲಾ ವೀಕ್ಷಕರನ್ನು ಸೆಳೆಯುವ ಭಾರಿ ದೊಡ್ಡ ಶಕ್ತಿ ಕನ್ನಡಿಗರ ಮನೆಮಗಳು ಆಂಕರ್ anushree ಅವರಿಗೆ ಇದೆ. ಅದರಲ್ಲೂ anushree ಅವರು ಇಲ್ಲದೆ ಎಷ್ಟೋ ಕಾರ್ಯಕ್ರಮಗಳು ನಡೆಯೋದೇ ಇಲ್ಲ ಎಂಬ ಪರಿಸ್ಥಿತಿಯೂ ಇದೆ. ಅಂದಹಾಗೆ ಇದೀಗ anushree ದಿಢೀರ್ ನಿವೃತ್ತಿ ಘೋಷಣೆ ಬಗ್ಗೆ ಸೋಷಿಯಲ್ ಮೀಡಿಯಾ ಮೂಲಕ ಸುದ್ದಿಯೊಂದು ಹಬ್ಬಿದೆ. ಅಂದಹಾಗೆ ಆಂಕರ್ anushree ಅವರು ಮದುವೆ ಆಗಿರುವ ಕಾರಣಕ್ಕೆ ಅವರಿಗೆ ಮಗು ಪ್ಲಾನ್ ಇದ್ದು, ಹೀಗಾಗಿ anushree ದಿಢೀರ್ ನಿವೃತ್ತಿ ಘೋಷಣೆ ಮಾಡಿದ್ದಾರೆ ಎಂಬ ಸುದ್ದಿ ಹಬ್ಬಿಸಲಾಗುತ್ತಿದೆ. ಆದರೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿರುವ ಈ ವಿಡಿಯೋ ನೋಡಿದಾಗ ಅದು ಸುಳ್ಳು ಸುದ್ದಿ ಎಂಬುದು ಕನ್ಫರ್ಮ್ ಆಗಿದೆ. ಯಾಕಂದ್ರೆ ಈ ಹಿಂದೆ anushree ಅವರು ಸಂದರ್ಶನವೊಂದರಲ್ಲಿ ನೀಡಿದ್ದ ಹೇಳಿಕೆ ತಿರುಚಿ ಈಗ ಹೊಸ ವಿಡಿಯೋ ಮಾಡಲಾಗಿದ್ದು, ಆಂಕರ್ anushree ಅವರು ಯಾವುದೇ ಕಾರಣಕ್ಕೂ ಸದ್ಯಕ್ಕೆ ನಿವೃತ್ತಿಯಾಗುವುದಿಲ್ಲ ಎನ್ನುವ ನೆಮ್ಮದಿಯ ನಿಟ್ಟುಸಿರು ಬಿಡುವ ವಿಚಾರ ಕೂಡ ತಿಳಿದು ಬರ್ತಿದೆ. ಹಾಗೆ anushree ಅವರು 2026 ಅಂದರೆ ಮುಂದಿನ ವರ್ಷ ಕೂಡ ದೊಡ್ಡ ದೊಡ್ಡಾಗಿರುವ ರಿಯಾಲಿಟಿ ಶೋಗಳನ್ನು ನಿರೂಪಣೆ ಮಾಡಿ ಕೋಟಿ ಕೋಟಿ ಕನ್ನಡಿಗರ ಮನಸ್ಸನ್ನು ಮತ್ತಷ್ಟು ಗೆಲ್ಲುವುದು ಗ್ಯಾರಂಟಿ ಅಂತಿದ್ದಾರೆ ಅಭಿಮಾನಿಗಳು.